ಕಾಂಗ್ರೆಸ್ ಯುವ ಮುಖಂಡ ಸಯ್ಯದ್ ಗಫರ್ ನೇತೃತ್ವದಲ್ಲಿ ಶಾಸಕರ ಹುಟ್ಟುಹಬ್ಬದ ಭರ್ಜರಿ ಸಂಭ್ರಮ. ಬಳ್ಳಾರಿ ನಗರದ ಜನಪ್ರಿಯ ಶಾಸಕ ನಾರಾ ಭರತ್ ರೆಡ್ಡಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಬಳ್ಳಾರಿ ನಗರದಲ್ಲಿ ಭರ್ಜರಿ ಹಾಗೂ ಉತ್ಸಾಹಭರಿತ ಸಂಭ್ರಮ ನಡೆಯಿತು. ನಗರದ 15ನೇ ವಾರ್ಡಿನ ಕಾಂಗ್ರೆಸ್ ಯುವ ಮುಖಂಡ ಹಾಗೂ ಶಾಸಕರ ಕಟ್ಟ ಅಭಿಮಾನಿ ಸೈಯದ್ ಗಫರ್ ಅವರ ನೇತೃತ್ವದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಮೊದಲಿಗೆ ಮಕ್ತುಮ್ ಜಾನಿ ಬಾಬಾ ದರ್ಗಾದಲ್ಲಿ ಶಾಸಕರ ದೀರ್ಘಾಯುಷ್ಯ, ಆರೋಗ್ಯ ಹಾಗೂ ಬಳ್ಳಾರಿಯ ನಿರಂತರ ಅಭಿವೃದ್ಧಿಗಾಗಿ ವಿಶೇಷ ದುವಾ ಸಲ್ಲಿಸಲಾಯಿತು. ನಂತರ ಸ್ಥಳೀಯ ಯುವಕರು, ಅಭಿಮಾನಿಗಳು ಮತ್ತು ಕಾಂಗ್ರೆಸ್ ಕಾರ್ಯಕರ್ತರ ಸಮ್ಮುಖದಲ್ಲಿ ಭರ್ಜರಿ ಮೆರವಣಿಗೆ ನಡೆಸಿ ಶಾಸಕರ ಕೈಯಿಂದ ಕೇಕ್ ಕಟ್ ಮಾಡಿಸಲಾಯಿತು. ಕಾರ್ಯಕ್ರಮದಲ್ಲಿ ಭರತ್ ರೆಡ್ಡಿಯವರ ಚಿತ್ರಕ್ಕೆ ಹೂಮಾಲೆ ಹಾಕಿ, ಹೂಗುಚ್ಛ ನೀಡಿ ಸನ್ಮಾನಿಸಿ ಹುಟ್ಟುಹಬ್ಬದ ಹಾರೈಕೆಗಳನ್ನು ಸಲ್ಲಿಸಲಾಯಿತು. ಸ್ಥಳೀಯ ಮಹಿಳೆಯರು ಮತ್ತು ಮಕ್ಕಳು ಹಾಗೂ ಹಿರಿಯ ನಾಗರಿಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಂಭ್ರಮಿಸಿದರು. ದೇಶಾದ್ಯಂತ ನಮ್ಮ ನಾಯಕ ಭರತ್ ರೆಡ್ಡಿ ಅಮರ ರೆಡ್ಡಿ, ಪ್ರದೇಶಾದ್ಯಂತ ನಮ್ಮ ನಾಯಕ ಭರತ್ ರೆಡ್ಡಿ ಅಮರವಾಗಲಿ ಎಂಬ ಘೋಷಣೆಗಳು ಮೊಳಗಿದವು. ಈ ಸಂದರ್ಭದಲ್ಲಿ ಮಾತನಾಡಿದ ಸೈಯದ್ ಗಫರ್ ಅವರು, ನಗರ ಶಾಸಕ ನಾರಾ ಭರತ್ ರೆಡ್ಡಿ ಅವರು ಬಳ್ಳಾರಿಯ ಅಭಿವೃದ್ಧಿಯ ಹರಿಕಾರರು. ಶಿಕ್ಷಣ, ಆರೋಗ್ಯ, ರಸ್ತೆ, ನೀರು ಮತ್ತು ಯುವಕರ ಉದ್ಯೋಗ ಸೃಷ್ಟಿಯ ಕ್ಷೇತ್ರದಲ್ಲಿ ಅವರ ಕಾರ್ಯ ಶ್ಲಾಘನೀಯವಾಗಿದೆ. ಅವರು ಬಳ್ಳಾರಿಯನ್ನ ಒಂದು ಮಾದರಿ ನಗರವಾಗಿ ರೂಪಿಸಲು ಶ್ರಮಿಸುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ಸಚಿವ ಸ್ಥಾನಕ್ಕೇರುವುದು ನಮ್ಮೆಲ್ಲರ ಆಶಯ ಎಂದು ಹೇಳಿದರು. ಅವರು ಮುಂದುವರೆಸಿ, ಶಾಸಕರು ಯಾವಾಗಲೂ ಎಲ್ಲಾ ವರ್ಗದ ಜನರ ಹಿತಾಸಕ್ತಿಗಾಗಿ ಕೆಲಸ ಮಾಡ್ತಾರೆ. ನಾವು ಅವರ ಹಿಂದೆ ದೃಢವಾಗಿ ನಿಂತಿದ್ದೇವೆ. ಅವರ ನಾಯಕತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಬಳ್ಳಾರಿಯಲ್ಲಿ ಮತ್ತಷ್ಟು ಬಲಿಷ್ಠವಾಗಲಿದೆ ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ಅನೇಕ ಕಾಂಗ್ರೆಸ್ ಮುಖಂಡರು, ಸಾಮಾಜಿಕ ಕಾರ್ಯಕರ್ತರು, ಯುವಕರು ಹಾಗೂ ಅಭಿಮಾನಿಗಳು ಹಾಜರಿದ್ದು, ಸಂಭ್ರಮದ ಮಧ್ಯೆ ಸಿಹಿ ತಿಂಡಿಗಳ ವಿತರಣೆ, ಪಟಾಕಿ ಸಿಡಿತ ಹಾಗೂ ರಿಟೇಕ್ ಸಂಭ್ರಮದ ಮಧ್ಯೆ ಸಿಹಿ ತಿಂಡಿಗಳ ವಿತರಣೆ, ಪಟಾಕಿ ಸಿಡಿತ ನಡೆದವು. ಒಟ್ನಲ್ಲಿ ಬಳ್ಳಾರಿ ನಗರದಲ್ಲಿ ಶಾಸಕರ ಹುಟ್ಟುಹಬ್ಬವನ್ನ ಜನ ಹರ್ಷದ ವಾತಾವರಣದಲ್ಲಿ ಆಚರಿಸಲಾಯಿತು.